ಏಯ್, ಯಾವ್ದೋ ಕಳ್ಳನ್ನು ಕ್ರಿಮಿನಲ್ ನೋಡಿದ್ರೆ ಕಿರ್ಚ್ಕೊಂತಾರಲ್ಲ, ಆ ಕಿರ್ಚ್ಕೊಂತ ಇದೆಯಲ್ಲ. ನೀ ಈ ತರ ಕೂತ್ಕೊಂಡ್ರೆ ಮನೆಯವ್ರು ನನ್ನ ಬಗ್ಗೆ ಏನ್ ಅನ್ಕೊಬೇಕು ಹೇಳು? ಅಲ್ಲ, ನಾನ್ ನಿನ್ ಗಂಡ.
ಸಾಹೇಬ್ರೆ, ಆದ್ರೆ ನೀವು ನನ್ನ ನಿಜವಾದ ಗಂಡ ಅಲ್ವಲ್ಲ? ರಾತ್ರಿ ಎಲ್ಲ ಹಾಸ್ಪಿಟಲ್ ಅಲ್ಲಿ ಇದ್ದು ಇವಾಗ ಬೆಳಗ್ಗೆ ಕಣ್ಮುಂದೆ ಭೂತ ತರ ಬಂದ್ಬಿಟ್ರೆ ನಿಮ್ಗೆ ಭಯ ಆಗಲ್ವಾ?
ನನ್ನ ಭೂತ ಅಂತ್ಯಾ?
ಸಾಹೇಬ್ರೆ, ನಿಮ್ಗೇನೋ ಆಗ್ಬಿಟ್ಟಿದೆ. ನಾನು ಏನಾದ್ರೂ ಈ ತರ ಮುಂಚೆ ಮಾಡಿದ್ರೆ ಆ ಮೈಸೂರು ಅರಮನೆ ಕೇಳಿಸ್ಬೇಕಾಗಿತ್ತು ನೀವು ಬೈತಾ ಇರೋದು. ಆದ್ರೆ ಇವತ್ತೇನ್ ಸಾಹೇಬ್ರೆ ಹಿಂಗ್ ಮಾಡ್ತಿದ್ದೀರಾ? ಗುಡ್ ಬಾಯ್ ತರ ಬೇರೆ ಸ್ಮೈಲ್ ಮಾಡ್ತಿದ್ದೀರಾ. ಈ ಭೂಮಿ ಮೇಲೆ ಏನಾದ್ರೂ ಲೈಟ್ ಆಗಿ ಲವ್ ಆಗ್ಬಿಟ್ಟಿದ್ಯಾ?
ನಿನ್ನ ಜೊತೆ ನನ್ನ ಕತೆ, ನಿನ್ನ ಜೊತೆ ನನ್ನ ಕತೆ.